Swaraj 735 FE tractor ಮಾರಾಟಕ್ಕಿದೆ. Model 2012. Tractor good condition, engine okay, paper okay, TS passing. ದರ 1,25,000. ಜಾನ್ ಡೀರೆ 5310 4x4 tractor ಮಾರಾಟಕ್ಕಿದೆ. Dozer ಸಮೇತ. Model 2016. Paper okay bro. Tractor condition, tyre full condition. ದರ 7,40,000. ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡಿ. ಅರ್ಜುನ್ ನೋವೋ ಮಹೀಂದ್ರ 605 DI tractor ಮಾರಾಟಕ್ಕಿದೆ. ಮಾಡೆಲ್ 2019. ಎಲ್ಲ ಪೇಪರ್ ಓಕೆ. ಟ್ರ್ಯಾಕ್ಟರ್ 50ರಿಂದ 55 HP. ದರ ಹೇಳಿಲ್ಲ ಬ್ರೋ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡಿ. ನ್ಯೂ ಹ್ಯಾಲಂಡ 3630 ಪ್ಲಸ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡೆಲ್ 2011 ಎಂಡ್. ಟ್ರ್ಯಾಕ್ಟರ್ 55 HP ಬರುತ್ತದೆ. ಎಲ್ಲ paper okay, hood bumper okay, tyre full okay. ದರ 4,50,000. ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡಿ. ನ್ಯೂ ಹ್ಯಾಲಂಡ 5500 ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡೆಲ್ 2011. ಎಲ್ಲ paper okay, tyre full okay. Phone ಹಚ್ಚಿ ಕೇಳಿ ಖರೀದಿ ಮಾಡಿ. ದರ ಹೇಳಿಲ್ಲ. ನ್ಯೂ ಹ್ಯಾಲಂಡ 3630 ಪ್ಲಸ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. Model 2010. Paper okay, tyre full condition, hood ಇಲ್ಲ, ಬಂಪರ್ ಓಕೆ. ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡಿ. ದರ ಹೇಳಿಲ್ಲ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.